ಎಷ್ಟು ಸಾವಿರ ಕೋಟಿ ಪ್ರಾಜೆಕ್ಟ್ ಅಂತ ಹೇಳ್ತಾರೆ? 20,000 ಕೋಟಿ ಪ್ರಾಜೆಕ್ಟ್ ಅಂದ್ರು. ಈಗ ಹೇಳ್ತಾ ಇರ್ತಕ್ಕಂಥದ್ದು ಈ 20,000 ಕೋಟಿ ಪ್ರಾಜೆಕ್ಟ್ ಅಲ್ಲಿ ಹಣ ಹೂಡಿಕೆ ಮಾಡ್ತಕ್ಕಂಥದಕ್ಕೆ ದುಡ್ಡು ಎಲ್ಲಿದೆ ಅಂದ್ರೆ BMRDA ಇಂದ 2,950 ಕೋಟಿ ಸಾಲ ತಗೋತಾರಂತೆ. ಮತ್ತೆ ಬಾಹ್ಯ ಸಾಲ ಬಂದ್ಬಿಟ್ಟು ಹುಡ್ಕೋದಿಂದ ತಗೋತಾರಂತೆ. ಹುಡ್ಕೋದಿಂದ ಹೆಂಗ್ ತಗತ್ತೀರಿ ನೀವು ಸಾಲ? ನೀವು ಬ್ಯಾಂಕ್ ಅಲ್ಲಿ ಲೋನ್ ತಗೋಬೇಕಂದ್ರೆ ನಿಮ್ಗೆ ಸಂಪೂರ್ಣ ಪ್ರಾಸೆಸ್ ನಿಮ್ಗೆ ಗೊತ್ತದೆ. ಏನ್ ಮಾಡ್ಬೇಕಣ್ಣ? ಜಮೀನು ಹಣ ಇಡಬೇಕು, ಶ್ಯೂರಿಟಿ ಕೊಡಬೇಕು, ಅಥವಾ ಮಾರ್ಟ್ಗೇಜ್ ಕೊಡಬೇಕು. ಯಾರು ಕೊಡ್ತೀರಿ ಉಪಮುಖ್ಯಮಂತ್ರಿಗಳೇ? ನಿಮ್ಮನೆ ಆಸ್ತಿ ಕೊಡ್ತೀರಾ ಮಾರ್ಟ್ಗೇಜ್ಗೆ? ಕಾಂಗ್ರೆಸ್ ಪಕ್ಷದ ನಿಮ್ಮ ಶಾಸಕರ ಆಸ್ತಿ ಕೊಡ್ತೀರಾ ಮಾರ್ಟ್ಗೇಜ್ಗೆ?
ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ 8 ತಿಂಗಳಲ್ಲಿ 55 ಕೆಜಿ ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಂಡು ಈಗ ಫಿಟ್ ಆಗಿದ್ದೀನಿ ಅಂತ ಔಟ್ ಸೈಡ್ ತಿನ್ನೋದ್ ಬದಲು ಇದನ್ನ ತಗೊಂಡ್ರೆ ನಾವು ಸಣ್ಣ ಆಗ್ಬೇಕಂತ ಜಿಮ್ಮಿಗೆಲ್ಲ ಹೋಗ್ತೀವಿ, ರಿಸ್ಕ್ ತಗೋತೀವಿ. ಎನರ್ಜಿ ಡ್ರಿಂಕ್ ಆಗಿ ನಾವು ಜೀನಿ ಸ್ಲಿಮ್ ತಗೊಂಡ್ರೆ ಒಳ್ಳೆ ರಿಸಲ್ಟ್ ಬರುತ್ತೆ.